ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ದಿನಕ್ಕೊಂದು ಆತ್ಮೀಕ ಕಥೆಗೆ ಸ್ವಾಗತ. ಈ ದಿನದ ಕತೆ ದೊಡ್ಡ ಅದ್ಭುತ. ಸತ್ಯ ವೇದವನ್ನ ನಂಬದೆ ಕುಚೋದ್ಯ ಮಾಡುತ್ತಾ ಇದ್ದಂಥ ಒಬ್ಬ ಉಪಾಧ್ಯಾಯರು ತರಗತಿಯಲ್ಲಿ ಪಾಠ ಮಾಡುತ್ತಿದ್ದರು. ಅವರು ಸತ್ಯವೇದವನ್ನ ಹೀಯಾಳಿಸಬೇಕೆಂಬುದಾಗಿ ಅವರು ಹೇಳಿದರು, ಇಸ್ರಾಯೇಲ್ ಜನರು ಕೆಂಪು ಸಮುದ್ರವನ್ನ ದಾಟಿರುವಂಥದ್ದು ನಿಜ, ಅದರಲ್ಲೇನು ಮಹತ್ವ ಇಲ್ಲ. ಅವರು ಹೇಗೆ ದಾಟಿದ್ರು ಅಂತ ಹೇಳಿದ್ರೆ, ಕೆಂಪು ಸಮುದ್ರ ಒಣಗಿ ಹೋಗಿತ್ತು, ಆ ಒಣ ನೆಲದ ಮೇಲೆ ಅವರು ನಡೆದು ಹೋದರು. ಆದ್ದರಿಂದ ಇದು ಸತ್ಯವೇದದಲ್ಲಿ ಅಷ್ಟೇನು ಅತಿಶಯವಾದ ಅದ್ಭುತವಾದ ಕಾರ್ಯ ಅಲ್ಲ ಎಂಬುದಾಗಿ ಆ ಮಕ್ಕಳಿಗೆ ಬೋಧಿಸಿದರು. ಆ ಮಕ್ಕಳಲ್ಲಿ ಒಬ್ಬ ವ್ಯಕ್ತಿ, ಚಿಕ್ಕ ಹುಡುಗ, ತಕ್ಷಣ ಎದ್ದು ನಿಂತು ಹಲ್ಲೇಲೂಯ ಎಂಬುದಾಗಿ ಕೂಗಿ ಹೇಳಿದ. ತಕ್ಷಣ ಗುರುಗಳು ಕೇಳಿದರು, ಏನಪ್ಪ ನಾನು ಹೇಳಿದ್ದೇನು ಒಂದು ಮೆರಕಲ್ ಸಂಗತಿಯನ್ನು ಹೇಳಲಿಲ್ಲ, ನಿಜವಾದ ಫ್ಯಾಕ್ಟನ್ನು ಹೇಳಿದ್ದೇನೆ ಎಂಬುದಾಗಿ ಹೇಳಿದಾಗ ಆ ವಿದ್ಯಾರ್ಥಿ ಹೇಳಿದ, ಸರ್ ನೀವು ಹೇಳಿದ್ರಿ ಅವರು ಒಣ ನೆಲದಲ್ಲಿ ಅವರು ನಡೆದು ಹೋದ್ರು ಅಂತೇಳಿ, ಒಣ ನೆಲದಲ್ಲಿ ನಡೆದು ಹೋಗಿರೋದು ಅದು ನಿಜವಾಗಿರ್ಬೋದು. ಆ ಒಣ ನೆಲದ ಮಧ್ಯದಲ್ಲಿ ಕೂಡ ಆ ಫರೋಹನನ ಸೈನ್ಯವನ್ನು, ಆ ರಥಗಳನ್ನು, ಕುದುರೆಗಳನ್ನು ಮುಳುಗಿ ಹೋಗುವಂತ ಮಾಡಿದ ನನ್ನ ದೇವರು ಅದ್ಭುತನಲ್ಲವೇ ಎಂಬುದಾಗಿ ಆ ಹುಡುಗ ದೇವರಿಗೆ ಮಹಿಮೆ ಪಡಿಸಿದ. ಈ ಮಾತನ್ನು ಕೇಳಿಸಿಕೊಂಡಂಥ ಉಪಾಧ್ಯಾಯರಿಗೆ ಅವಮಾನವಾಯಿತು. ಅದಕ್ಕೆ ಬೈಬಲ್ ಹೇಳ್ತದೆ, ದೇವ ಮಕ್ಕಳೇ, ನಮ್ಮ ದೇವರು ಅಪ್ರಮೇಯ ಮಹಾಕಾರ್ಯಗಳನ್ನು, ಅಸಂಖ್ಯವಾದ ಅದ್ಭುತ ಕೃತ್ಯಗಳನ್ನು ಮಾಡುತ್ತಾನೆ ಎಂಬುದು ಎಷ್ಟು ಸತ್ಯವಾಗಿದೆ ನೋಡ್ರಿ. ನೋಡಿ, ಬೈಬಲ್ ಕಥೆಗಳು ಕೇವಲ ಕಾಲ್ಪನಿಕ ಕಥೆಗಳಲ್ಲ, ಅವೆಲ್ಲವೂ ಸತ್ಯ ವೇದದಲ್ಲಿ ನಡೆಯಲ್ಪಟ್ಟ ನಡೆದ ಅದ್ಭುತವಾದಂಥ ಸಂಗತಿಗಳಿದೆ. ಹೌದು, ನಮ್ಮ ದೇವರು ಅದ್ಭುತಗಳ ದೇವರಾಗಿದ್ದಾನೆ. ಈ ಆತ್ಮೀಕ ಕತೆ ನಿಮಗೆ ಆಶೀರ್ವಾದದಾಯಕವಾಗಿದೆ ಎಂಬುದಾಗಿ ನಂಬುತ್ತಿದ್ದೇನೆ. ಮತ್ತೊಂದು ಆತ್ಮೀಕ ಕಥೆಯಲ್ಲಿ ನಾನು ನಿಮ್ಮನ್ನು ಸಂಧಿಸುತ್ತೇನೆ. ನಾನು ನಿಮ್ಮ ಸಹೋದರ Paul Joy. May God bless you all.